ಮಾತೆರೆಗ್ಲ ಸೊಲ್ಮೆಲು. ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ಮುಲ್ಪ ಯಾನ್ Kene kadle ಆಜಾವೊಂದುಲ್ಲೆ. ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಇಷ್ಟಾಂಡ ಆಯ್ನಾತ್ ಜನಕ್ ಶೇರ್ ಮಲ್ಪರೆಗ್ಲ ಮರಪೊಡ್ಚಿ. ಅಂಚನೆ ಎಂಕುಲು ಇನಿ ಮುಲ್ಪ ಬೈ ಮುಟ್ಟೊಂದುಲ್ಲ. ಇಲ್ಲಲ್ ನಾಲ್ ಪೆತ್ತೊಲುಲ್ಲ. ಅಂಚ ಇತ್ತೆ ಪಜಿರ್ ಕಮ್ಮಿ ಆತುಂಡು. ಅಂಚ ಒಂತೆ ಬೈ ದೆತ್ತೊಂದಿತ್ತ. ಉಂದೆನ್ ಮಾತ ಶುರುಕು ಒಂಜಿ ರೂಮುಡು ಅಟ್ಟಿ ಕಟ್ಟುದು ಬೊಕ್ಕ ಕೇನೆ ಕಡ್ಲೆ ಕಜಿಪು ಮಲ್ಪುಗ ಪಂದು ಇನಿ. ಅಂಚ ಯಾನ್ ಪೂರ ಕೊಣದು ಕೊಣದು ಪಾಡೊಂದುಲ್ಲೆ. ಬೈ ಅಟ್ಟಿ ಕಟ್ಟರಿಗೆ ಒಂಜಿ ರೂಮ್ ಉಂಡು. ಆ ರೂಮುಡು ಪೋದು ಉಂದೆನ್ ಮಾತ ಅಟ್ಟಿ ಕಟ್ಟುನು. ಇಂಚಿಡ್ತುಲೆ ಪೆತ್ತಲ ಜೆತ್ತೊಂದು ಅವರತ ಪಜಿರ್ ಪೂರ ತಿಂದು ಆತನ ನನ ದೆಕ್ಕೊಡಾತಿಕ್ಕಿದೆನ್ಲ ಅವೆಡ್ದ್ ಮೊರ ಬೈ ಮುಟ್ಟೊನ್ಗ ಪಂದ್ ಉಂದು ತುಲೆ ಪೂರ ಬೈ ಆ ರೂಮುಗು ಕೊಣದು ಕೊಣದು ಎಂಕುಲು ಅಟ್ಟಿ ಕಟ್ಟುನ. ಉಂದು ಪೂರ ಬೇಲೆ ಆಕಿನ ಕಿದೆ ಪೂರ ದೆಕ್ಕರೆ ಉಂಡು. ಇತ್ತೆ ತುಲೆ ಇಂಚಿಡ್ ಐಕ್ ಬೊಡ್ತಿನ ಪುಂಡಿನ್ ಪೂರ ಬೇರಲೆಗ್ ಜಿಂಜದೀತ. ಬೊಕ್ಕ ಯಾನ್ ಪೂರ ಬೈನ್ ಕೊಣದು ಅಲ್ಲ ರೂಮುಡು ಪಾಡ್ದ್ ಬೊಕ್ಕ ನಮ್ಮ ಕೇನೆ ಕಡ್ಲೆ ಎಂಚ ಮಲ್ಪುನಂದು ತೂಕ. ನಿಕ್ಲೆಗ್ ಈ ಎನ್ನ ವಿಡಿಯೋ ಇಷ್ಟ ಆಂಡ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ನಮ್ಮ ಈ ಚಾನಲ್ಗ್ ಸಪೋರ್ಟ್ ಕೊರಿಯರೆಗ್ ಮರಪೊಡ್ಚಿ. ಯಾನಿತ್ತೆ ಉಂದು ಪೂರ ಕೊಣದು ಪಾಡ್ವೆ. ಕೈತಲೆ ಅಗುಲು ಬೈ ಕೊಣತ್ಲ ಉಲೈಗೆ ಪಾಡ್ದೆರ್. ಅಂಚಾದ್ ಎಂಕ್ಲೆಗ್ ಮುಟ್ಟೊಡು ಉಂದು ಕೊಣತ್ ಪಾಡ್ರೆಲ ಸುಲಭ ಆಪುಂಡು. ಇತ್ತೆ ಉಂದು ತುಲೆ ಪೂರ ಅಟ್ಟಿ ಕಟ್ಟದ್ಲ ಆಂಡ್. ನನ ಒಂತೆ ತುಲೆ ಈ ತಲುಬೈ ಒರಿದುಂಡು. ಉಂದೆನ್ ಮಾತ ಅರ್ತದ್ ಬೊಕ ಪೆತ್ತೊಲೆಗ್ ಇತ್ತೆಗ್ ಪಾಡೊಲಿ ಒಂತೆ ಒಂತೆ. ಉಂದೆನ್ ಪೂರ ರಾಶಿ ಮಲ್ತದ್ ಯಾನ್ ನನ ಅಡಿಗೆದಂಚಿ ಪೋಪೆ. ಅವು ಪೂರ ಆಂಡ್ ತುಲೆ. ಇತ್ತೆ ಯಾನ್ ಮುಲ್ಪ ಕೇನೆನ್ ಮೂರ್ದೀತೆ, ಅಂಚನೆ ಕಡ್ಲೆನ್ ಬೊದುಲ್ಪ ದೀತೆ ದುಮ್ನಾನಿಯೇ. ಉಂದೆನ್ ಕೇನೆನ್ ತುಲೆ ಒಂತೆ ಎಲ್ಲೆಲ್ಯ ಸೈಜೆ ಮೂರ್ದು ಪೂರ ರೆಡಿ ಮಲ್ತ್ ದೀತೆ. ಇತ್ತೆ ಶುರುಕು ಉಂದೆನ್ ನಮ ಬೆಯ್ಯರೆಗ್ ದೀಕ. ಅಂಚ ಯಾನ್ ಸುರುಟೆ ಒಂತೆ ನೀರು ಬೆಚ್ಚ ಆವರೆ ದೀದಿತ್ತೆ. ನೀರು ಬೆಚ್ಚ ಆತುಂಡು. ಐಕ್ ಒಂಜಿ ತುಂಡು ಪುಳಿಲ ಒಂತೆ ಉಪ್ಪುಲ ಪಾಡ್ದ್ ನಮ ಬೆರದ್ ಅವೆಡ್ ಬೊಕ್ಕ ಕೇನೆಲ ಕಡ್ಲೆಲ ನೆಕ್ಕ್ ಪಾಡ್ಗ. ಕೆಲವೊಂದ್ಸಲ ಕೇನೆ ಕಿರ್ಮುಂಡು, ಅಂಚಾದ್ ಚೂರು ಪುಳಿ ಪಾಡ್ನನೆ ಎಡ್ಡೆ. ಇತ್ತೆ ಉಂದೆನ್ ಒಟ್ಟಿಗೆ ಯಾನ್ ಪಾಡ್ದ್ ಬೆಯ್ಯರೆಗ್ ಬುಡ್ಪೆ. ಉಂದು ಊರ್ದ ಕೇನೆ, ಅಂಚಾದ್ ಒಂತೆ ಗರುಗರು ಉಂಡು, ಅಂಚ ಒಟ್ಟಿಗೆ ಬೇಯ್ಪುಂಡು. ಕೆಲವೊಂದ್ಸಲ ಕೇನೆ ಮಸ್ತ್ ಮೆದು ಇಪ್ಪುಂಡು, ಅಂಚ ಇತ್ತುಂಡ ಕಡ್ಲೆನ ಚುರುಕು ಬೇಯ್ಪವೊನೊಡು. ಉಂದೆನ್ ತುಲೆ ಮುಚ್ಚಳ ಮುಚ್ಚಿದ್ ಬೆಯ್ಯರೆ ದೀಯೆ. ಉಂದು ನಮ್ಮ ಕಡ್ಲೆಲ ಸರಿಯಾದ್ ಬೊದುಲ್ದುಂಡು, ಅಂಚಾದ್ ಉಂದು ಇತ್ತೆ ಬೇಯ್ತುಂಡು. ಉಂದೆನ್ ನಮ ಅರ್ಪುಗ. ಉಂದೆನ್ ಇತ್ತೆ ಯಾನ್ ಪೂರ ಒಂಜಿ ಅರ್ತದ್ ದೀವೊಂದುಲ್ಲೆ. ಇಂಚ ಕುಡ್ಪುಡು ನೀರು ಪೂರ ಅರಿಯಾಡ್ ಪಂದ್. ಆತ್ನೆಟ ನಮ ನೆಕ್ಕ್ ಬೋಡಾಯಿನ ಮಸಾಲನ್ಲ ಮಲ್ಪುಗ. ನಿಕ್ಲೆ ಎನ್ನ ವಿಡಿಯೋ ಎಂಚ ಆವೊಂದುಂಡು, ಇಷ್ಟ ಆವೊಂದುಂಡ ಇಜ್ಜ ಪಂದ್ ಕಮೆಂಟ್ ಮೂಲಕ ಪನ್ಯರೆಗ್ ಮರಪೊಡ್ಚಿ. ಮೂಲೊಂಜಿ ಎಲೆನ್ಮ ಕೆಂಪು ಮುಂಚಿ ದೆತ್ತೊಂದೆ, ಉಂದಾತ್ ಖಾರ ಇಜ್ಜಿ. ಐಕ್ ಚೂರು ತಾರೆದೆಣ್ಣೆ ಪಾಡ್ದ್ ಉಂದೆನ್ ನಮ ಸುರುಕು ಒಂಜಿ 2 ನಿಮಿಷ ಪೊತ್ಪುಗ. ಅವೇಡ್ ಬೊಕ್ಕ ಒಂಜಿ ಅರ್ಧ ಚಮಚ ಉರ್ದ ಬೇಳೆ, ಕಾಲ್ ಚಮಚ ಮೆತ್ತೆ, ಅರ್ಧ ಚಮಚ ಕಡಲೆಬೇಳೆ ಪಾಡ್ದ್ ಉಂದೆನ್ ಪೊತ್ಪುಗ.
ಉಂದೆನ್ ಚೂರು ಪೊತ್ಪೊಡು. ಉಂದು ಚೂರು ಪೊತ್ತುದು ಆಕಿನ ಒಂಜಿ ಅರ್ಧ ಚಮಚ ಬೊಳಂತೆ ಅರಿನ್ ಪಾಡೊಂದುಲ್ಲೆ. ಅವೆಲ್ಲ ಒಟ್ಟಿಗೆ ಪೊತ್ಪುಗ. ಉಂದೆನ್ ಮಾತ ಒಂತೆ ಪೊರ್ತು ಪೊತ್ತುದು ಹಾಕಿನ ನಮ ಜೀರಿಗೆ ಅರ್ಧ ಚಮಚ, ಒಂಜಿ 3 ಚಮಚದಾತ್ ಕೊತ್ತಂಬರಿಲ ಪಾಡ್ದು ಉಂದೆನ್ ಪೊತ್ಪೊಡು. ಎಡ್ಡೆ ಕಮ್ಮೆನ ಬನ್ನೆಟ ನಮ ಉಂದೆನ್ ಮಾತ ಪೊತ್ಪೊಡು. ತುಲೆ ಕೊತ್ತಂಬರಿಲ ಪಾಡಿಯೆ. ಅವೆಡ್ ಬೊಕ್ಕ ಒಂತೆ ಬೇರ್ ಸೊಪ್ಪುನ್ಲ ಪಾಡ್ದು ಉಂದೆನ್ ಪೊತ್ಪುಗ. ಅಂಚನೆ ಇಂಗದ ಪೊಡಿ ಪಾಡೊಂದುಲ್ಲೆ. ಉಂದು ತುಲೆ ಇಂಗದ ಪೊಡಿ ಒಂಜಿ ಕಾಲು ಚಮಚದಾತ್ ಪಾಡ್ದು ಉಂದೆನ್ ಘಮ ಬನ್ನೆಟ ಪೊತ್ಪೊಡು. ಇತ್ತೆ ಉಂದು ಆಂಡ್ ಗ್ಯಾಸ್ ಬಂದ್ ಮಲ್ಪುಗ, ಚಪ್ಪೆ ಆವರೆ ಬುಡ್ಕ. ಉಂದು ಅರತಿಗಿನ ನಮ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಉಂದೆನ್ ಸುರುಕೆನ್ ಚೂರು ಪೊಡಿ ಮಲ್ತೊಂಬೆ. ಇಜ್ಜಿಂಡ ಚೂರು ನೀರು ಪಾಡ್ದಲ ಕಡೆವೊನೊಲಿ. ಯಾನ್ ಚೂರು ಪೊಡಿ ಆವಡ್ ಪಂದ್ ಪೊಡಿ ಮಲ್ತೊಂಬೆ. ತುಲೆ ಇತ್ತೆ ಉಂದು ಈತ್ ಪೊಡಿ ಆಂಡ ನೆಕ್ಕ್ ಒಂತೆ ನೀರು ಕೊಟ್ಟುಗ, ಜಾಸ್ತಿ ಬೊಡ್ಚಿ. ಉಂದೆನ್ ಇತ್ತೆ ಚೂರು ಕಡೆವೊಡು. ತುಲೆ ಇತ್ತೆ ಉಂದು ಈತ್ ಸಣ್ಣ ಆಂಡ್, ಜಾಸ್ತಿ ಸಣ್ಣ ಆಪುನ ಬೊಡ್ಚಿ. ಇತ್ತೆ ನಮ ನೆಕ್ಕ್ ಒಂಜಿ ಅರ್ಧ ಗಡಿತಾತ್ ತಾರಾಯಿನ್ ಪೆರೆದ್ ಪಾಡ್ಗ. ಅವೆಡ್ ಚೂರು ಉಪ್ಪುಲ ಮುಲ್ಪ ಪಾಡೊಂದುಲ್ಲೆ ಅರೆಪುಗು. ಅವೆಲ್ಲ ಒಂಜಿ ರೌಂಡ್ ತಿರ್ಗಾಗ ಮಿಕ್ಸಿಡ್ ಜಾಸ್ತಿ ಬೊಡ್ಚಿ, ಮಸ್ತ್ ಪೊಡಿ ಮಲ್ಪುನ ಬೊಡ್ಚಿ ತಾರಾಯಿನ್. ತುಲೆ ಈ ಹದ ಇಪ್ಪಡ್. ಇತ್ತೆ ಒಂಜಿ ಪಾತ್ರೆಗ್ ಯಾನ್ ಒಂತೆ ಎಣ್ಣೆ ಪಾಡೊಂದುಲ್ಲೆ, ತಾರೆದೆಣ್ಣೆ ಒಂಜಿ 3 ಚಮಚ ಆವು. ಐಕ್ ಒಂಜಿ ಐನಾಜಾರಿ ಬೊಳ್ಳುಳ್ಳಿನ ಗೊದ್ದುದು ಪಾಡಿಯೆ. ಬೊಳ್ಳುಳ್ಳಿ ಕಾಯಿಗಿನ ನಮ್ಮ ದಾಸೆಮಿ ಪಾಡ್ಗ ಒಂಜಿ ಅರ್ಧ ಚಮಚದಾತ್ ದಾಸೆಮಿ ಪಟ ಪಟ ಪನ್ಕಿನ ಒಂಜಿ ಕೆಂಪು ಮುಂಚಿನ ಪೊಲ್ತುದು ಪಾಡಿಯೆ. ಅವೆಡ್ ಬೊಕ್ಕ ಒಂತೆ ಬೇವಿರೆ ಪಾಡಿಯೆ. ಒಂಚೂರು ಇಂಗದ ಪೊಡಿ, ಒಂಜಿ ನೀರುಳ್ಳಿನ ಮೂರ್ದು ಪಾಡಿಯೆ. ಉಂದೆನ್ ಮಾತ ನಮ ಚೂರು ಪೊತ್ಪುಗ ಒಂಜಿ 2 ನಿಮಿಷ ಯಾವುಂಡು. ಅವೆಡ್ ಬೊಕ್ಕ ಚೂರು ಮಂಜಲ್ದ ಪೊಡಿ ಉಂದುಲ ಚೂರು ಐತೊಟ್ಟಿಗೆ ಬೆರವೊಡು. ಅವೆಡ್ ಬೊಕ್ಕ ನಮ್ಮ ಕಡೆದಿತ್ತಿನ ಅರೆಪ್ಪುನು ನೆಕ್ಕ್ ಕೂಟುಗ. ತುಲೆ ಅರೆಪ್ಪುನ್ಲ ಪಾಡಿಯೆ. ಅರೆಪ್ಪುನು ಆ ಒಗ್ಗರಣೆ ದೊಟ್ಟುಗು ನಮ್ಮ ಚೂರು ಪೊತ್ಪೊಡು. ತುಲೆ ಒಗ್ಗರಣೆ ದೊಟ್ಟುಗು ಇಂಚ ಲಾಯ್ಕ್ ಪೊತ್ಪುಗ. ನಿಕ್ಲೆ ನಮ್ಮ ವಿಡಿಯೋ ಇಷ್ಟ ಆಂಡ ಆಯ್ನಾತ್ ಶೇರ್ ಮಲ್ಪರೆ ಮರಪೊಡ್ಚಿ. ಇತ್ತೆ ನೆಕ್ಕ ನಮ್ಮ ಚೂರೇ ಚೂರು ಆ ಮಿಕ್ಸಿ ಜಾರ್ ತೊರಲ್ತದ ಒಂಜಿ ಕಾಲು ಲೋಟದಾದ ನೀರನ್ನು ಕೂಟೊಡು. ಉಂದೆನ್ಲ ನೆಕ್ಕ ಬೆರದ್ 2 ನಿಮಿಷ ಮುಚ್ಚಳ ಮುಚ್ಚಿದ ಲೋ ಫ್ಲೇಮ್ಡ್ ದೀಕ. ಇತ್ತೊಂಜಿ 2 ನಿಮಿಷ ಹಾಕಿನ ನಮ್ಮ ಕೇನೆಲ್ಲ ಕಡಲೆಲ್ಲ ನೆಕ್ಕ ಪಾಡ್ದು ಶೋಕು ಬೆರವೊಡು. ತುಲೆ ಪೂರ ಮಸಾಲದೊಟ್ಟಿಗೆ ಶೋಕು ಇಂಚ ಬೆರವೊಡು. ಎಡ್ಡೆ ಕಮ್ಮೆನ ಬರೊಂದುಂಡು. ಈ ಅರೆಪ್ಪಂತೂ ನಮ್ಮ ಫಂಕ್ಷನ್ ಪೋನ ತಿನ್ಪದ ಕೇನೆ ಕಡಲೆದ aajadina ಅಂಚನೆ ಟೇಸ್ಟ್ ಕೊರ್ಪುಂಡು. ಖಂಡಿತ ನಿಗುಲೊರ ತಪ್ಪದೆ ಉಂದೆನ್ ಟ್ರೈ ಮಲ್ಪಲೆ. ಇತ್ತೆ ಮುಲ್ಪ ಚೂರು ಬೆಲ್ಲನ್ ಪಾಡೊಂದುಲ್ಲೆ. ತುಲೆ ಒಂಜಿ ಎಲ್ಯ ಚಮಚೋಡು ಅರ್ಧ ಚಮಚ ಆವು ಆತ್ ಬೆಲ್ಲನ ಪೊಡಿ ಮಲ್ತದ ನೆಕ್ಕ್ ಪಾಡ್ದು ಉಂದೆನ್ ಬೆರದ್ ನಮ ಮುಚ್ಚಳ ಮುಚ್ಚಿದ ಒಂಜಿ 2 ನಿಮಿಷ ಬುಡ್ಕ.
ಇತ್ತೆ 2 ನಿಮಿಷ ಹಾಕಿನ ಗ್ಯಾಸ್ ಬಂದ್ ಮಲ್ಪುಗ. ಘಮ ಘಮ ಪನ್ಪಿನ ಕೇನೆಲ ಕಡ್ಲೆ aajadina ರೆಡಿ ಆತುಂಡು ಏತ್ ಶೋಕಾದ್ ಬೈದುಂಡು. ಉಂದು ಎನ್ನ ಮೊಬೈಲ್ ಯಾನ್ ಶೂಟ್ ಮಲ್ತೊಂದುಲ್ಲೆ, ಅಂಚಾದ್ ಕ್ಯಾಮರಾದ ಲೈಟ್ ಇಂಚ ತೋಜುಂಡು. ಯಾನ್ ತೂಲೆ ಕ್ಯಾಮರಾದ ಲೈಟ್ ಆಫ್ ಮಲ್ತುಂಡ ಕಲರ್ ತೂಲೆ ಏತ್ ಶೋಕಾದ್ ಬೈದುಂಡು Kene/sooran kadle aajadina. ನಿಕ್ಲೆಗ್ ಇಷ್ಟ ಆಂಡಂದು ಎನ್ನುವೆ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಕಮೆಂಟ್ ಎಂಚಾತುಂಡು ಪನ್ಯರೆಗ್ ಮರಪೊಡ್ಚಿ. ನನೊರ ಪನೊಂದುಲ್ಲೆ, ನಿಕುಲು ಶೇರ್ ಮಲ್ತಂಡ ಆತೆ ಎಂಕ್ ಸಪೋರ್ಟ್ ಆಪುಂಡು. ದಯದೀದ್ ಒರಿಯಗಾಂಡಲ ಶೇರ್ ಮಲ್ಪಂದೆ ಕುಲ್ಲೊರ್ಚಿ. ಸೊಲ್ಮೆಲು.